ನಾವು ತಿನ್ನುವಂಥ ಪದಾರ್ಥಗಳು ವಿಷ ಆಗ್ತಾ ಇದೆಯಾ? ಏನ್ ತಿನ್ಬೇಕು, ಏನ್ ತಿನ್ಬಾರ್ದು ಅನ್ನೋ ಆತಂಕ ಹೆಚ್ಚಾಗ್ತಿದೆ. ಕಲಬೆರಕೆ ಆಹಾರದಿಂದಾಗಿ ಜೀವ ಪ್ಲಸ್ ಜೀವನ ಎರಡೂ ಹಾಳಾಗ್ತಿದೆ. ಇದಕ್ಕೆ ಬ್ರೇಕ್ ಹಾಕೋಕೆ ಆಹಾರ ಗುಣಮಟ್ಟ ಇಲಾಖೆ ಸಜ್ಜಾಗಿದ್ದು ಮತ್ತೆ ಡ್ರೈವ್ ಒಂದಕ್ಕೆ ಸಜ್ಜಾಗಿದೆ.
ಆಹಾರ ಗುಣಮಟ್ಟ ಇಲಾಖೆಯಿಂದ ಮತ್ತೊಂದು ಡ್ರೈವ್. ಹಾಲಿನ ಕಲಬೆರಕೆ ಬಗ್ಗೆ ಅನುಮಾನ, ಮಾದರಿ ಸಂಗ್ರಹ. ಮಕ್ಕಳಿಗೆ, ಹಿರಿಯರಿಗೆ ಎಲ್ಲರಿಗೂ ಬೇಕಾಗಿರುವ ಆಹಾರ ಪದಾರ್ಥವಾಗಿರುವ ಹಾಲಿನ ಮೇಲೆ ಆಹಾರ ಗುಣಮಟ್ಟ ಇಲಾಖೆ ಹದ್ದಿನ ಕಣ್ಣಿರಿಸಿದೆ. ಆರೋಗ್ಯಕ್ಕಾಗಿ ಕುಡಿಯುವ ಹಾಲು ವಿಷವಾಗಿರುವ ಅನುಮಾನ ಶುರುವಾಗಿದೆ. ಹಾಲಿಗೆ ಕಲಬೆರಕೆ ಮಾಡಿ ಮಾರಾಟ ಮಾಡುವ ಶಂಕೆಯ ಮೇಲೆ ಆಹಾರ ಗುಣಮಟ್ಟ ಇಲಾಖೆ ಮೆಗಾ ಡ್ರೈವ್ ನಡೆಸಿದೆ. ಹೌದು, ರಾಜ್ಯಾದ್ಯಂತ ಹಾಲಿನ ಶಾಪ್ಗಳ ಮೇಲೆ ದಾಳಿ ನಡೆಸಿದೆ. ರಾಜ್ಯಾದ್ಯಂತ ಸುಮಾರು ಎಂಟುನೂರಕ್ಕೂ ಹೆಚ್ಚು ಹಾಲಿನ ಅಂಗಡಿಗಳ ಮೇಲೆ ದಾಳಿ ನಡೆಸಿದೆ. ಸರ್ಕಾರಿ ಹಾಗೂ ಖಾಸಗಿ ಹಾಲಿನ ಬೂತ್ ಹಾಗೂ ಹೋಟೆಲ್ಗಳ ಮೇಲೆ ದಾಳಿ ನಡೆಸಿದೆ. ಹಾಲಿನ ಕಲಬೆರಕೆ ಹಾಗೂ ಪ್ಲಾಸ್ಟಿಕ್ ಬಳಕೆ ಬಗ್ಗೆ ಅನುಮಾನ ಇದ್ದ ಹಿನ್ನೆಲೆ ಆಹಾರ ಗುಣಮಟ್ಟ ಇಲಾಖೆ ಹಾಲಿ ಬೂತ್ಗಳಲ್ಲಿ ಪರಿಶೀಲನೆ ನಡೆಸಿದ್ದು, ದಾಳಿ ಮಾದರಿಗಳನ್ನು ಸಂಗ್ರಹಿಸಿ ಲ್ಯಾಬ್ಗೆ ರವಾನೆ ಮಾಡಿದೆ. ಇನ್ನು ಕೆಎಂಎಫ್ ಸಹಯೋಗದೊಂದಿಗೆ ಈ ದಾಳಿ ನಡೆದಿದ್ದು, ಯಾವೆಲ್ಲ ಅಂಗಡಿಗಳಲ್ಲಿನ ಹಾಲು ಕಲಬೆರಕೆಯಾಗತ್ತೆ, ಇಲಾಖೆ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Charan Moodbidri, Metro Bureau, Guarantee News, Bengaluru.